ಇನ್ನು Bidar ಜಿಲ್ಲೆಯ ಕೆಲವೊಂದಿಷ್ಟು ಹಳ್ಳಿಗಳ ಪರಿಸ್ಥಿತಿನ ನಾನು ಹೇಳ್ತೀನಿ, ಕಣ್ಣಾರೆ ಕಂಡಿದ್ದೇನೆ. ಹಲವು ಬಾರಿ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೂ ಕೂಡ ತಿಳಿಸಿದ್ದೇವೆ. ಕಿರಾಣಿ ಅಂಗಡಿಗಳಲ್ಲಿ, ಪಾನ್ ಶಾಪ್ಗಳಲ್ಲಿ, ಸಣ್ಣ ಪುಟ್ಟ ಗುಡಿಸಲುಗಳಲ್ಲಿ ಅರವತ್ತು ರೂಪಾಯಿಗೆ ಎಪ್ಪತ್ತು ರೂಪಾಯಿಗೆ ಚೀಪ್ ಲಿಕ್ಕರ್ಗಳು ಸಿಗುತ್ತೆ, ಎಂಬತ್ತೊಂಬತ್ತು ರೂಪಾಯಿಗೆ ಸರಾಯಿ ಸಿಗುತ್ತೆ. ನೂರು ರೂಪಾಯಿ ಇರುವಂತಹ ಬೆಲೆಯ ಸರಾಯಿಯನ್ನ ಹಳ್ಳಿಗಳಲ್ಲಿ ಎರಡ್ ನೂರು ರೂಪಾಯಿಗೆ ಮಾರ್ತಾರೆ. ಅದನ್ನ ಯುವಕರಿಗೆ ಈಸಿಯಾಗಿ ಸಿಗುತ್ತೆ, ಅಪ್ರಾಪ್ತರಿಗೆ ಈಸಿಯಾಗಿ ಸಿಗುತ್ತೆ, ಅದನ್ನ ಅವ್ರ ಊರಲ್ಲೇ ಸಿಗುತ್ತೆ ಅಂತ ಕುಡಿತಾ ಇದ್ದಾರೆ, ತಮ್ಮ ಜೀವನವನ್ನ ಹಾಳು ಮಾಡ್ಕೋತಾ ಇದ್ದಾರೆ. ಜನಸಾಮಾನ್ಯರಿಗೆ ಸಿಗ್ತಾ ಇದೆ, ಕುಡಿದು ಜೀವನವನ್ನ ಹಾಳು ಮಾಡ್ಕೋತಾ ಇದ್ದಾರೆ. ಅವರ ಜೀವನಗಳು ಬೀದಿಗೆ ಬರ್ಲಿಕ್ಕೆ ಸರ್ಕಾರವೇ ನೇರ ಹೊಣೆ, ಅಬಕಾರಿ ಇಲಾಖೆ ಅಧಿಕಾರಿಗಳೇ ನೇರ ಹೊಣೆ. ನೀವೆಲ್ಲವೂ ಅವು ನೀವೆಲ್ಲರೂ ಅವುಗಳನ್ನ ಕಂಟ್ರೋಲ್ ಮಾಡಿದ್ರೆ ಈ ರೀತಿಯ ಪರಿಸ್ಥಿತಿ ಎಲ್ಲೂ ಕೂಡ ಬರ್ತಾ ಇರ್ಲಿಲ್ಲ. Bidar ನ ಯುವಕರು ಇವತ್ತು ದಾರಿ ತಪ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಅಬಕಾರಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯ ಶೇಕಡ ಐವತ್ತರಷ್ಟಿದೆ. ಮುಕ್ತವಾಗಿ ಸರಾಯಿ ಸಿಕ್ಕಾಗ ಮಾತ್ರ ಯುವಕರು ಈ ರೀತಿಯ ವರ್ತನೆಯನ್ನ ಮಾಡ್ತಾರೆ. ಹಾಗಾಗಿ ಇದು ಇವುಗಳ ಮೇಲೆ ಕಡಿವಾಣ ಹಾಕೋದು ಅಬಕಾರಿ ಇಲಾಖೆಯ ಅಧಿಕಾರಿಗಳ ಒಂದು ಕರ್ತವ್ಯ.